Pak ನಡೆಸಿದ್ದ ದಾಳಿಗೆ ಬೀದಿ ಪಾಲಾಗಿದ್ದಾರೆ ನಾಗರಿಕರು. ಜನ ನಿಬಿಡ ಪ್ರದೇಶದಲ್ಲಿ ದಾಳಿ ನಡೆಸಿತ್ತು ಪಾಕ್. ಜಮ್ಮುವಿನಲ್ಲಿ Suvarna News ಪ್ರತ್ಯಕ್ಷ ವರದಿಯನ್ನ ನೀಡ್ತಾ ಇದೆ. ಜಮ್ಮುವಿನ ಉರಿಯಲ್ಲಿ ಶೆಲ್ ದಾಳಿಯನ್ನ ನಡೆಸಿತ್ತು ಪಾಕಿಸ್ತಾನ. ಉರಿ ಸಮೀಪದ ಬಾಂಡಿಯಲ್ಲಿ ದಾಳಿ ನಡೆಸಲಾಗಿದೆ. ಪಾಕ್ ಶೆಲ್ ದಾಳಿಗೆ ಮನೆ, ಅಂಗಡಿ ಸಂಪೂರ್ಣವಾಗಿ ಧ್ವಂಸ ಆಗೋಗಿದೆ. ಮನೆ, ಅಂಗಡಿ, ಮಸೀದಿಗಳನ್ನ ಸಂಪೂರ್ಣವಾಗಿ ನೆಲಸಮ ಆಗಿದೆ. ಮನೆಗಳನ್ನ ತೊರೆದು ಹೀಗಾಗಿ ನಿರಾಶ್ರಿತ ಕೇಂದ್ರಗಳಿಗೆ ಜನ ಸೇರ್ತಾ ಇದ್ದಾರೆ. ಪಾಕ್ ನಡೆಸಿದಂತಹ ಶೆಲ್ ದಾಳಿಯಿಂದಾಗಿ ಉರಿ ಸಮೀಪದ ಬಾಂಡಿಯಲ್ಲಿ ಅಂಗಡಿ ಸಂಪೂರ್ಣವಾಗಿ ಧ್ವಂಸ ಆಗಿದೆ. ಮನೆಗಳು, ಮಸೀದಿಗಳು ಸಂಪೂರ್ಣವಾಗಿ ನೆಲಸಮ ಆಗಿದೆ.
ಪಾಕಿಸ್ತಾನದ ಶೆಲ್ಗಳು ಭಾರತದ ಮೇಲೆ ದಾಳಿ ಮಾಡಿ ಅಲ್ಲಿಂದ ಬಂದಂತಹ ಶೆಲ್ಗಳು ಜೀವಕ್ಕೆ ಮತ್ತೆ ಜೀವನಕ್ಕೆ ಎರಡೂ ಕೂಡ ಕುತ್ತು ತಂದಿರುವಂಥವು. ಇವತ್ತು ಒಂದು ಮನೆಯಲ್ಲಿದ್ದೇವೆ. ಇಲ್ಲಿ ಬಾಂಡಿ ಅನ್ನುವಂಥ ಜಾಗ ಇದು. ಬಾರಾಮುಲ್ಲಾಗೆ ಹತ್ರ ಮತ್ತೆ ಉರಿಗೂ ಕೂಡ ಹತ್ರ, ಉರಿಗೆ ಇನ್ನೂ ಕೂಡ ಹತ್ರ. ಇದು ಗಡಿಯ ಒಂದು ಭಾಗ. ನೋಡಿ ಯಾವ ರೀತಿ ಜೀವನವನ್ನ ಹಾಳು ಮಾಡಿದವೆ ಪಾಕಿಸ್ತಾನ ಮಾಡಿದ ಎಸೆದಂತಹ ಶೆಲ್ಗಳು, ಅದರಿಂದ ಸಿಡಿದಂತಹ ತುಣುಕುಗಳು ಇಡೀ ಜೀವನವನ್ನು, ಇಂಥ ಶೆಲ್ಗಳು ಒಂದು ಮನೆಯನ್ನ ಯಾವ ರೀತಿ ಧ್ವಂಸ ಮಾಡಿದವೆ, ಯಾವ ರೀತಿ ನಿಮಗೆ ಆ ಮನೆಯಲ್ಲಿ ವಾಸಿಸುವವರ ಜೀವನವನ್ನ ಹೇಗೆ ಆಗಿದೆ ಅನ್ನುವಂಥದ್ದನ್ನು ತೋರಿಸ್ತೀನಿ ನೋಡಿ. ಅಲ್ಲಿಂದ ಬರೀ ಸಿಡಿದಂಥ ಶೆಲ್ಲು ಇದು, ಯಾವುದೇ ನಿಮಗೆ ಬಂದು ಬಿದ್ದಿಲ್ಲ, ಏನೂ ಇಲ್ಲ. ಇಲ್ಲಿನ ಇದಕ್ಕೆ ಮುಂದ್ಗಡೆ ಇನ್ನೊಂದು ಮನೆಗೆ ಬಿದ್ದಿರುವಂಥದ್ದು. ಸೊ ಆ ಮನೆಗೂ ಕೂಡ ಸಿಡಿದಂಥ ಶೆಲ್ಲುಗಳು ಈ ರೀತಿ ಹಾನಿಯಾಗಿರುವಂಥದ್ದು. ಅಂದ್ರೆ ಒಂದು ಕುಟುಂಬಕ್ಕೆ ಪೋಷಣೆಗೆ ಅಂತ ಇದ್ದಂಥ ಮನೆ ನಿವಾಸ ಇವತ್ತು ಇಲ್ಲ ಅನ್ನುವಂಥದ್ದೇ, ಅಂದ್ರೆ ಸರಿಯಾದ ರೀತಿ ಇದ್ದಂಥದ್ದನ್ನು ಹೀಗೆ ಕೆಡಿಸ್ಕೊಂಡು ಹೋಯ್ತಲ್ಲ ಅನ್ನುವಂಥದ್ದೇ ಇಲ್ಲಿನ ಜನರಿಗೆ ನೋವು ಉಂಟಾಗಿರುವಂಥದ್ದು. ಈ ಮನೆಯ ಮಾಲೀಕರು ಕೂಡ ಹಿಡ್ಕೊಂಡಿದ್ದಾರೆ. ಮಾಜಿ ಕ್ಯಾ ಹೋಗೆ ಉಸಿದಿನಿ
जी सुबह शाम को 5 बजे सुबह को हुआ है।
ಕಿತ್ನಾ ಶೆಲ್ ಗಿರ್ ಗಯಿ ತುಮಾರ?
यहाँ बहुत हुई है जी।
बहुत हो गई। उसी टाइम तुम इधर ही था?
नहीं नहीं, उस वक्त नहीं थी, पहले दिन थे।
नहीं, पहला दिन थे।
जी जी, पहले दिन 2 बजे हुआ था।
सो कहाँ गई इधर से पहला दिन? वो क्या जानकारी आ गई जिला प्रशासन से, कुछ निकाल दो घर बाहर जाओ?
उसको हाँ, नहीं नहीं, कोई नहीं है।
तुम खुद गई?
हाँ, हम खुद गए थे, हम यहीं बांडी गए।
कहाँ गई? बैंडी के।
जी, हम देवर का घर था, देवर के घर गए थे।
सो उधर किसका रिश्तेदार का घर? हाँ हाँ हाँ, उसी टाइम पे तुम इधर नहीं था।
जी जी, नहीं थे।
ये नसीब थोड़ा ठीक है।
जो कल सुबह हुआ हम यहाँ थे।
ಸೊ ಅದೇ ರೀತಿ ಮಾಲೀಕರು ಕೂಡ ಇದ್ದಾರೆ, ಈ ಮನೆ ಮಾಲೀಕರು ಸಹ. ಆಕ್ಚುಲಿ ಕ್ಯಾ हो गया, कितना बजे हो गए उसी टाइम तुमने था नहीं था?
ये स्टार्टिंग में सबसे पहले तो रात को 2 बजे स्टार्ट हो गए हैं।
ओके
2 बजे स्टार्ट हो गए सुबह 6 बजे तक, फिर तो बंद हो गया।
ओके ओके,
फिर दिन को हम रहे, बोला ठीक है। दूसरे दिन रात को फिर ये स्टार्ट हो गए 8 बजे 9 बजे करीब।
ठीक है।
सुबह तक रहे 5 बजे तक। तीसरे दिन फिर ये स्टार्ट हो गया, तब हम घर से निकल गए थे। तो सुबह तीसरे दिन जो 5 बजे जो पहले स्टार्ट हुए, रात से चलता रहा। तो ये उसी वक्त कभी इधर पड़े पीछे हमारे रोड के नीचे, ये हमारा पड़ोसी का मकान है, वो डैमेज हो गया पूरा, ख़त्म, बहुत पूरा डैमेज है, देख के आए आप।
ಡ್ಯಾಮೇಜ್, ಪೂರಾ ಡ್ಯಾಮೇಜ್ हो गया, हम भी देखे।
ये हमारा नीचे मतलब इसको बोलते हैं पतंग, यहाँ भी नीचे डैमेज है बहुत। ये हमारी ये ज़मीन के आगे नीचे पड़े, ये पूरा हमारा जो छत है ये कंप्लीट हो गया।
ಓಕೆ, ಅವ್ರು ಹೇಳ್ತಾ ಇದ್ರು ಮೊದಲ ಟಾರ್ಗೆಟ್ ನಾವಾಗ್ತೇವೆ, ಇಲ್ಲಿ ನಮ್ಮ ಜೀವಕ್ಕೂ ಕುತ್ತಿದೆ ಜೀವನಕ್ಕೂ ಕುತ್ತಿದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ರು. ಇಂಥ ಶೆಲ್ಗಳು ಯಾವ ರೀತಿ ಡ್ಯಾಮೇಜ್ ಆಗಿದೆ ಇನ್ನೊಂದು ಭಾಗದಲ್ಲಿ, ಅಂದ್ರೆ ಈ ಮನೆಯ ಇನ್ನೊಂದು ಭಾಗದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೇನೆ. ಸೊ ಇಂಥ ಸ್ಥಿತಿಗೆ ಒಂದು ಶೆಲ್ಲಿನ ತುಣುಕು ಇಂಥದ್ದೊಂದು ಸ್ಥಿತಿಗೆ ತಂದಿಡುವಂಥದ್ದು ಇದೆಯಲ್ಲ, ಅದು ಬಹಳ ದಾರುಣ. ಮತ್ತೆ ಆಗುವುದು ಯಾರ ಯಾರ್ಯಾರ ನಡುವೆಯೋ, ಆದರೆ ಅನುಭವಿಸೋದು ನಾವು ಅನ್ನುವಂಥದ್ದು. ಸೊ ಈ ರೀತಿಯಾದಂತಹ ಪರಿಣಾಮಗಳು ನಾವು ಎದುರಿಸ್ತಾ ಇದ್ದೇವೆ, ಸತತವಾಗಿ ಎದುರಿಸ್ತಾ ಇದ್ದೇವೆ ಅನ್ನುವಂಥದ್ದು. ಸೊ ಈಗ ಇದೇ ರೀತಿ ಇಂತಹವುಗಳು ಕೂಡ ಆಗ್ತಾ ಇದೆ ನಿಮಗೆ ಅನ್ನುವಂತಹದ್ದು ಕೂಡ ಇಲ್ಲಿ ನೋಡ್ತಾ ಇರುವಂಥದ್ದು. ಪೂರ್ತಿಯಾಗಿ ಮನೆಯೊಂದು ಡ್ಯಾಮೇಜ್ ಆಗ್ತಾ ಇದೆ. ಪುನಃ ಇದನ್ನು ಕಟ್ಟಬೇಕು ಅಂತ ಅಂದ್ರೂ ಕೂಡ ಪೂರ್ತಿ ಎಲ್ಲ ಕಡುವೆ ಕಟ್ಟಬೇಕಾಗತ್ತೆ. ಸೊ ಹಾಗಾಗಿ ಇಂಥ ಸ್ಥಿತಿಯಲ್ಲಿ ನಾವಿದ್ದೇವೆ. ನಮ್ಮ ಇಲ್ಲಿನ ಸರ್ಕಾರಗಳು ನಮ್ಮ ಬೆಂಬಲಕ್ಕೆ ಬರೋದ್ರ ಜೊತೆಗೆ ಈ ಒಂದು <clears throat> ಭಯೋತ್ಪಾದನೆ ಅಂತಹ ಕೃತ್ಯಗಳಿಗೆ ಪೂರ್ತಿಯಾಗಿ ಫುಲ್ ಸ್ಟಾಪ್ ಹಾಕಬೇಕು ಅನ್ನುವಂಥದ್ದು ಇಲ್ಲಿನ ಸ್ಥಳೀಯರ ಆಗ್ರಹ. ಕ್ಯಾಮರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು, Asianet Suvarna News, Baramulla.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.